Audio Jungle.
ಧಾರಾಕಾರ ಮಳೆ ಸುರಿದಿದ್ದರಿಂದ ಕಿತ್ತು ಹೋದ ರಸ್ತೆ, ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ರವರಿಂದ ಪರಿಶೀಲನೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ಸೋಮವಾರ ಮತ್ತು ಮಂಗಳವಾರ ಬಿಟ್ಟು ಬಿಡದೆ ಧಾರಾಕಾರವಾಗಿ ಸುರಿದ ಮಳೆಗೆ ತಾಲೂಕಿನ ಕು. ಬಡ್ನಿ ಮತ್ತು ಆದರಹಳ್ಳಿ ಗ್ರಾಮ ಸಂಪರ್ಕ ರಸ್ತೆ ಸಂಪೂರ್ಣ ಕಿತ್ತು ಹೋಗಿ ಜನ ಸಂಪರ್ಕಕ್ಕೆ ತೊಂದರೆಯಾಗಿದ್ದು, ಇದರ ಹಿನ್ನೆಲೆಯಲ್ಲಿ ಗದಗ ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ರವರು ಗುರುವಾರ ಸ್ಥಳಕ್ಕಾಗಮಿಸಿ ಸ್ಥಳ ಮಾಡಿದರು. ಕು. ಬಡ್ನಿ ಗ್ರಾಮಸ್ಥರಾದ ಸತೀಶ್ ಗೌಡ ಪಾಟೀಲ, ಸುಭಾಸ ಬಟಗುರ್ಕಿ, ಮುತ್ತಣ್ಣ ಚೌಕ್ಕಲ್, ಶೇಖಣ್ಣ ಕರಿ ನಾಗನ್ನವರ್ ಸೇರಿದಂತೆ ಅನೇಕರು ಜಿಲ್ಲಾಧಿಕಾರಿಗಳವರಿಗೆ ಮಾಹಿತಿ ನೀಡಿದರು. ಜಿಲ್ಲಾಧಿಕಾರಿಗಳು ಸಂಬಂಧಿಸಿದ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಿಗೆ ಎರಡು ಗ್ರಾಮಗಳ ಸಂಪರ್ಕ ಕಲ್ಪಿಸಲು ತಾತ್ಕಾಲಿಕವಾಗಿ ಸಿಮೆಂಟ್ ಪೈಪ್ಗಳನ್ನ ಅಳವಡಿಸುವ ವ್ಯವಸ್ಥೆಯನ್ನು ಅತಿ ಶೀಘ್ರದಲ್ಲಿ ಮಾಡಬೇಕೆಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಭರತ್ ಎಸ್, ಲಕ್ಷ್ಮೇಶ್ವರ ತಾಲೂಕ ತಹಸೀಲ್ದಾರ್ ವಾಸುದೇವಸ್ವಾಮಿ, ತಾಲೂಕ್ ಪಂಚಾಯತಿ ಇಒ ಕೃಷ್ಣಪ್ಪ ಧರ್ಮರ್, ಪಿಎಸ್ಐ ಈರಪ್ಪ ರಿತ್ತಿ, ಕಂದಾಯ ನಿರೀಕ್ಷಕ ಬಸವರಾಜ ಕಾತ್ರಾಳ ಸೇರಿದಂತೆ ಜಿಲ್ಲಾಡಳಿತ, ತಾಲೂಕಾ ಆಡಳಿತ, ಗ್ರಾಮ ಆಡಳಿತದ ಸಿಬ್ಬಂದಿ ವರ್ಗದವರು ಇದ್ದರು. ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್, ಗದಗ.
ಆರು ಫೂಟಿನೂ ಖಾನಿ.
ಸುಮಾರು ನಲ್ವತ್ತು ವರ್ಷ ರೀ.
ಇದು ಎಲ್ಲಿಗೆ ಹೋಗುತ್ತಿದ್ದು ಈ ರೋಡು?
ಈ ರೋಡ್ ಬಳ್ಳಾರಿ.
ದೇವೇಳ, ಕೊಪ್ಪಳ.
ಅಲ್ಲ ಅಲ್ಲ, ಮುಂದೆ ಡಿಸ್ಟಿಕ್ ಹೇಳ್ರಿ, ಡಿಸ್ಟಿಕ್ ಹೇಳ್ರಿ.
ಮುಂಡ್ರಿಗೆ ಐತಿ, ಮುಂಡ್ರಿಗೆ.
ನಿಮ್ ಜ- ಇದೆಲ್ಲ ಗದ್ದೆ ಜಮೀನುಗಳೆಲ್ಲ ಆ ಕಡೆ.
ಆದ್ರಳ್ಳಿ ಇಲ್ಲಿಂದ ಸುಮಾರು ಹತ್ತು ಕಿಲೋಮೀಟರ್.
ನಾವು ಬಿತ್ತಬೇಕ್ರಿ ಈಗ ಸದ್ಯ.